ಬಳ್ಳಾರಿಯಲ್ಲಿ ಹಿಂದೂ ಜಾಗರಣ ವೇದಿಕೆಯಿಂದ ಮಾಧವಿ ದೀಕ್ಷಿತ್ ಅವರು ಆಗಮಿಸಿದ್ದಾರೆ. ಸನಾತನ ಧರ್ಮ ಪ್ರಚಾರಕ್ಕಾಗಿ ಆಗಮಿಸತಕ್ಕಂಥ ಇದಕ್ಕೆ ಎಲ್ಲ ಯುವಕರು ಹಾಗೂ ಹಿರಿಯರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಬೇಕಾಗಿ ಪ್ರಾರ್ಥಿಸುತ್ತಿದ್ದೇವೆ. ಅದೇ ರೀತಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಜಾತಿ ಮತ ಯಾವುದೇ ಭೇದ ಇರುವುದಿಲ್ಲ, ಹಿಂದೂಗಳೆಲ್ಲ ಒಂದಾಗತಕ್ಕಂಥ ಒಂದು ಹುಮ್ಮಸ್ಸಿನಿಂದ ಆಗ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ನಮ್ಮ ಸಂಗಮೇಶ್ವರ ದೇವಸ್ಥಾನದ ಮುಂದೆ ಈ ಒಂದು ಪ್ರಚಾರವನ್ನು ನಾವು ಮಾಡ್ತಾ ಇದ್ದೇವೆ. ಅದಕ್ಕೆಲ್ಲರೂ ಸಹಕಾರ ನೀಡಬೇಕಾಗಿ ಪ್ರಾರ್ಥಿಸುತ್ತಿದ್ದೇವೆ.
ಡೇಟು ಟೈಮಿಂಗ್ ಹೇಳ್ರಿ, ಟೈಮಿಂಗ್ ಡೇಟು ಟೈಮಿಂಗ್ ಹದಿನಾಲ್ಕು ಸಾಯಂಕಾಲ ಐದು ಮೂವತ್ತಕ್ಕೆ ಕಾರ್ಯಕ್ರಮಕ್ಕೆ ದಯವಿಟ್ಟು ಯಾರು ತಪ್ಪಿಸಲ್ಲ, ಎಸ್ ಜೆ ಸ್ಕೂಲಲ್ಲಿ ತಪ್ಪಿಸ್ಬಾರ್ದು ದಯವಿಟ್ಟು. ಆಯಮ್ಮ ಮ- ಸಣ್ಣ ಸಣ್ಣ ಮಟ್ಟದಾಗ ಹ್ಮ್, ಹೆಣ್ಮಗಳಲ್ಲ, ಭಾಳ ಇಡೀ ದೇಶ ದೇಶ ಮಟ್ಟದಾಗ ಲೀಡ್ರ್ ಆಯಮ್ಮ. ದಯವಿಟ್ಟು ಎಲ್ಲರೂ ಆ ಮಾತುಗಳು, ಆ ಸಂಸ್ಕೃತಿ ನಡೀತಕ್ಕಂಥ ಕಾರ್ಯಕ್ರಮ ದಯವಿಟ್ಟು ಚೆನ್ನಾಗಿ ಎಲ್ಲರೂ ಕೇಳ ಕೇಳಬೇಕು. ಸಮಯ ಯಾ- ಸಾಯಂಕಾಲ ಐದು ಮೂವತ್ತು, ಎಸ್ ಜೆ ಸ್ಕೂಲು. ಎಲ್ಲರೂ ತಪ್ಪದೇ ಬರ್ಬೇಕಂತ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.
ಒಂದು ನಿಮಿಷ. बोलो भारत माता की।
ಜೈ!
काश्मीर हो या कन्याकुमारी, भारत देश एक हमारी।
ಜೈ!
काश्मीर हो या कन्याकुमारी, भारत देश एक हमारी। गुजरात हो या गुवाहाटी, अपना देश अपना मिट्टी। गुजरात हो या गुवाहाटी, अपना देश अपना मिट्टी। देश की रक्षा कौन करेगा? हम करेंगे, हम करेंगे। देश की रक्षा कौन करेगा? हम करेंगे, हम करेंगे। देश की इज्जत नौजवान, देश की ताकत नौजवान। बोलो भारत माता की।
ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ!
ದೇಶಭಕ್ತ ನಾಗರಿಕರೆಲ್ಲರಿಗೂ ಆತ್ಮೀಯ ಸ್ವಾಗತ. ಬನ್ನಿ, ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ.